ಬೆಲೆ ಏರಿಕೆ ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ನೀವು ಬಿಜೆಪಿ ವಿರುದ್ಧ ಆರೋಪ ಮಾಡಿದ್ದು ಕೂಡ ಬೆಲೆ ಏರಿಕೆ ವಿಚಾರ. ನಿಮ್ಮ ಸರ್ಕಾರ ಬಂದ ಮೇಲೂ ಕೂಡ ಈಗ ಬೆಲೆ ಏರಿಕೆ ವಿಚಾರ ತಗೊಂಡ್ರೆ, ಎಸ್ಪೆಷಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು. ಅದೇ ರೀತಿ ಜನನ ಪತ್ರ, ಮರಣ ಪತ್ರ ನಿಮ್ಮ ಅವಧಿಯಲ್ಲಿ ಆಗ್ತಾ ಇದೆ. ಈ ಬೆಲೆ ಏರಿಕೆ ನಿಜವಾಗ್ಲೂ ನಿಮ್ಗೊಂದು ಕಳಕಳಿ ಆಗ್ತಾ ಅಲ್ವಾ? ಯಾಕಂದ್ರೆ ಸರ್ಕಾರಕ್ಕೆ ಹೊರೆ ಆಗ್ತಾ ಇಲ್ಲ.
ಈಗ ಬೆಲೆ ಏರಿಕೆ ಹಾಲಿನ ಬೆಲೆ ಜಾಸ್ತಿ ಆಗಿಲ್ರಿ.
3.5 ರೂಪಾಯಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ಹಾಲಿನ ಬೆಲೆ ಜಾಸ್ತಿ ಆಗಿದೆ. In the sense ನೀವು ಜಾಸ್ತಿ 500 ml
No no no, you are wrong. ಬೆಲೆ ಏರಿಕೆ ಆಗಿಲ್ಲ.
50 ml ಜಾಸ್ತಿ ಕೊಟ್ಟಿದ್ದೀವಿ.
50 ml ಜಾಸ್ತಿ. ಅದಕ್ಕೆ ಎಷ್ಟು ಹಣ ಆಗುತ್ತದೆ ಅಷ್ಟು ಹಣ ತಗೊಂಡಿದ್ದೀವಿ.
sir, what about the
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ. ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬದ್ದು ಬಿಡ್ಬೇಕು.
petrol and diesel sir? ಅದಕ್ಕೆ ಹೆಚ್ಚುವರಿ ಸೆಸ್ಸನ್ನು ಹಾಕಿದ್ರು, ಈಗ ಹೆಚ್ಚುವರಿ
ಹೌದು, ಯಾಕೆ ಹಾಕಿದ್ದೀವಿ ಅಂತಂದರೆ
ಅದಕ್ಕೊಂದು 50 50 ml ಜಾಸ್ತಿ ಕೊಡಿ ಸರ್, ಪೆಟ್ರೋಲ್ ಮತ್ತು ಡೀಸೆಲ್.
ಯಾರಿಗೆ?
ಅಟ್ಲೀಸ್ಟ್ ಹಾಲಿ ಕೊಟ್ಟರಲ್ಲ ಹಂಗೆ.
ಈಗ
ಹೆಂಗೆ ಪಂಚು?
ನೀವು ಮಾಡಬೇಕಾಗಿರೋದು ಅದಲ್ಲ, ಕೇಳಿ ಸ್ವಲ್ಪ
ಸರ್. ಮುಂದಿನ 3.75 ವರ್ಷಗಳಲ್ಲಿ ಜನ ಮರೆಯದೇ ಇರುವಂತ ಅದ್ಭುತವಾದಂತ ಕೆಲಸ ಮಾಡಿ ತೋರಿಸ್ತೀರಾ ಸರ್?
ಹೇಗಿದೆ ನಮ್ಮ ಆಡಳಿತ?
ಆಡಳಿತ ಡಬ್ಬಾ ತರ ಇದೆ.
ಯಾವುದು? ನಾವು ಈ ಸರ್ಕಾರ ಬಡವರ ಪರವಾಗಿದೆ. ಎಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ ಎಲ್ಲ ಬಡವರ ಪರವಾಗಿ ಮಾಡಿರ್ತಕ್ಕಂಥದ್ದು. ಹಿಂದೆ ಯಾವ ಸರ್ಕಾರನೂ ಕೂಡ ಮಾಡಿರಲಿಲ್ಲ.
ಅಲ್ಲ, ನಾನು ಹೇಳಿದ್ದು
ಬಿಜೆಪಿಯವರು ಒಂದೂ ಕೆಲಸ ಮಾಡಲಿಲ್ಲ.
ಕಿಂಡಲ್ಲ, ಕಣ್ಣೊಳಿಕೆ ಕೈ ಹಾಕ್ಬಿಟ್ಟು ಗುಡ್ಡಗಳನ್ನ ಎರಡನ್ನು ಕಿತ್ಬಿಟ್ಟು ಬೆಳ್ಳಗ್ ಸಿಗಿಸ್ಕೊಂಡು ಗೋಲಿ ಆಡ್ಬಿಡ್ತೀನಿ. ಹುಷಾರ್.